ನನ್ನಪ್ಪನ ನಮಗೆ ನಾವಾ ಭೂಮಿಯಿಂದ ಆಚೆ ಬಂದು ನಾವಾ ಕಿತ್ತಂಗಾಗೈತಿ. ಈ ಹೊಲದ ಮಾಲೀಕರು ಯಾರು ಇದ್ದೀರಿ, ಬಂದು ಫಸಲು ಬಂದೈತಿ ಕಿತ್ತು ಮಾರ್ಕೆಟೆ ಮಾರ್ರಿ. ಇಲ್ಲ ಅಂದ್ರೆ ನಾವು ಬೆಳಿ ಇಲ್ಲ ನೆಲಕ್ಕೆ ಸಮ ಬಿಡ್ತೀವಿ. ಯಾರು ಮಾತಾಡ್ದಂಗೆ ಆಯಿತು, ಯಾರು ಮಾತಾಡಿದ್ರು ಅಂತಲೇ ಗೊತ್ತಾಗಲಿಲ್ಲ. ಹೊಲ್ದಾಗ ನೋಡಿದ್ರೆ ಯಾರ್ಯಾರು ಇಲ್ಲ. ನಾನು ಕಳ್ಳರು ಮಾಡಿಬಿಟ್ಟಿದ್ದೆ. ಯಾವ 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 ಇಷ್ಟು ಜಾಗ ಹೊಲ್ದಾಗೆಲ್ಲ ಯಾರೋ ಒಬ್ಬರು ಮಾತಾಡ್ದಂಗೆ ಆಗತ್ತೆ. ಯಾರು ಮಾತಾಡ್ತಾರ ಅಂತಲೇ ಗೊತ್ತಾಗೋಲ್ಲ. ಯಾವ ಹೊಲ ನೋಡಿದ್ರು ಖಾಲಿ ಖಾಲಿ. ಓಯ್ ಪಿಪಿ, ನಾನು ಕಂಡ್ಲ ಈರುಳ್ಳಿ ಮಾತಾಡ್ತಾ ಇರೋದು. ಯಾರು ಈರುಳ್ಳಿ? ಏ ಯಾವನು ತಮಾಷೆ ಮಾಡಕತ್ತಾನ. ನಾನಂತೂ ನಾನು ಎದ್ರಕಲ್ಲವ. ಏ ಬರಲ್ಲ, ಯಾರ ಆಚೆ ಬರಲ್ಲ, ಏನು ಒಬ್ಬನೇ ತಾಡ್ ತೆಗಿದಿ ಅಂತ ಏನು ನನ್ನನ್ನೇ ಎದುರಿಸ್ತಿದ್ದೀರಾ? ಇದೇ ನೋಡಪ್ಪ. ನಾವು ನಿಜ ಹೇಳಿದ್ರು ನಂಬಂಗಿಲ್ಲ.
ಒಬ್ಬನೇ ಮಾತಾಡ್ತಿದಿ, ಏನು ಸಮಾಚಾರ? ಏನು ತಲೆಗಿಲಿ ಸರಿ ಐತಾ ಏನಿಲ್ಲ?
ಇಲ್ಲವ, ಯಾರೋ ಮಾತಾಡ್ದಂಗೆ ಆಯ್ತು. ಅದಕ್ಕೆ ಯಾರು ಅಂತ ನಾನು ಹೊಲ್ದಾಗ ಅಬ್ಸರ್ವ್ ಮಾಡ್ತಿದ್ದೀನಿ, ಯಾರು ಅಂತ ಗೊತ್ತಾಗ್ತಾ ಇಲ್ಲ ನೋಡು. ಎಷ್ಟೊತ್ತಿಂದ ಯಾರೋ ನನ್ನ ಜೊತೆ ಮಾತಾಡ್ದಂಗೆ ಆಗ್ತೈತಿ. ಯಾರು ಅಂತ ನೋಡಿದ್ರೆ ಸುತ್ತಮುತ್ತ ಯಾರ್ಯಾರು ಇಲ್ಲ.
ಹೌದಲ್ಲ, ಕಳ್ಳರುಗಳು ಏನಾರು ನುಗ್ಬಿಟ್ಟಾರ ಏನು?
ಇದ್ರೂ ಇರ್ಬೋದವ. ಅದಕ್ಕೆ ಆಳ್ಗಳಿಗೆ ದೊಣ್ಣೆಗಳು ತೊಗೊಂಬರ್ರಿ ಅಂತ ಹೇಳ್ಬೇಕು.
ಲೇ, ಯಾರೆಲ್ಲ ಆಳುಗಳಿದ್ರೆ ಎರಡು ದೊಣ್ಣೆಗಳು ತೊಗೊಂಬಲ್ಲ. ಅದು ಬೇರೆ ಈಗ ಈರುಳ್ಳಿ ಬೇರೆ ರೇಟ್ ಜಾಸ್ತಿ ಆಗೈತಲ್ಲ, ಕಳ್ಳರುಗಳು ನುಗ್ಗಿರ್ಬೇಕು ತೋಟಕ್ಕೆ. ದೊಣ್ಣೆ ತರಲ್ಲ ಐತೆ. ನನ್ನ ಮಕ್ಳು ಯಾರಂತ ನೋಡಿ, ನಾನು ನನ್ನ ಮಗ ನೀವು ಎಲ್ಲ ಸೇರ್ರಿ ಹಾಕ್ಬಿಡೋಣ.
ಏ ನಾನು ನಿಮ್ಮ ತೋಟದಾಗ ಬೆಳೆದಿರೋ ಈರುಳ್ಳಿ ಮಾತಾಡ್ತಾ ಇರೋದು. ಇವಾಗ ಕೇಳಿಸ್ತೇನವ? ನಾನು ಒಬ್ಳೇ ಮಾತಾಡ್ತಾ ಇಲ್ಲ, ಯಾರೋ ಮಾತಾಡೋದಕ್ಕೆ ನಾನು ಮಾತಾಡ್ತಾ ಇರೋದು. ಯಾರ ನನ್ನ ನಾನೇನ ಆಟ ಆಡ್ಸಕತ್ತಾರ?
ಹ್ಞೂ ಮಗ, ನೀ ಹೇಳೋದು ಕರೆಕ್ಟ್. ಯಾರ ನನ್ನ ತೋಟದಾಗ ಈರುಳ್ಳಿ ನಾ ಕತ್ಕೊಂಡೋಗಕ್ಕೆ ಇತ್ತಲ್ಲ, ನಾಟ್ಕೊಳಕತ್ತಾರ. ನಾವು ಹುಷಾರಾಗಿರ್ಬೇಕು.
ನಾನು ನಿಮ್ಮ ತೋಟದಾಗ ಈರುಳ್ಳಿ ಮಾತಾಡ್ತಾ ಇರೋದು. ನಮ್ಮ ತೋಟದಾಗಿರೋ ಈರುಳ್ಳಿ ಮಾತಾಡ್ತಿದ್ದಾರ? ಜೀವ ಇರೋ ವಸ್ತು ಮಾತಾಡಬೇಕು, ಜೀವ ಇಲ್ಲದ ವಸ್ತು ಮಾತಾಡಲಿಕ್ಕೆ ಏನಾಗುತ್ತೆ ಅಂತ ಒಂದು ಈರುಳ್ಳಿ ಸ್ಟೋರಿ ಮೂಲಕ ನಾನು ನಿಮಗೆ ಅರ್ಥವಾಗಿ ಹೇಳಿದ್ದು ತಿಳಿಸಿದ್ದೇನೆ, ಜನರು ಹೇಗೆ ವರ್ತನೆ ಮಾಡ್ತಾರೆ ಅಂತ. ಈ ಸ್ಟೋರಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ಏನಂತ ತಿಳಿಸಿ. ಯಾರ್ಯಾರು ನಮ್ಮ ಟಿವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಆಗಿ. ಓಕೆ, ಬಾಯ್ ಬಾಯ್. ನಾಳೆ ಇನ್ನೊಂದು ಎಪಿಸೋಡ್ ಮೂಲಕ ಬರ್ತೇನೆ.